ಚಿಕಿತ್ಸೆ ಫಲಕಾರಿಯಾಗದೆ ವ್ಯಕ್ತಿ ಸಾವು, ಆಸ್ಪತ್ರೆ ವಿರುದ್ಧ ದೂರು. ಕಲಬುರಗಿ ನಗರದ ಯುನೈಟೆಡ್ ಖಾಸಗಿ ಆಸ್ಪತ್ರೆಯಲ್ಲಿ ಜೇವರ್ಗಿ ತಾಲೂಕಿನ ಜೇನಾಪುರ್ ಗ್ರಾಮದ ಐವತ್ನಾಲ್ಕು ವರ್ಷದ ನಾಗಣ್ಣ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದ ಪರಿಣಾಮ ಕುಟುಂಬಸ್ಥರು ಆಸ್ಪತ್ರೆ ವಿರುದ್ಧ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. ಐವತ್ನಾಲ್ಕು ವರ್ಷದ ನಾಗಣ್ಣ ಕೆಲವು ದಿನಗಳ ಹಿಂದೆ ಚೇರ್ ಮೇಲಿಂದ ಬಿದ್ದ ಪರಿಣಾಮ ಹೊಟ್ಟೆಗೆ ಗಾಯವಾಗಿದ್ದು, ಚಿಕಿತ್ಸೆ ಪಡೆಯಲು ಕಲಬುರಗಿ ನಗರದ ಯುನೈಟೆಡ್ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೊಟ್ಟೆಗೆ ಪೆಟ್ಟು ಬಡಿದಿರುವುದರಿಂದ ಹೊಟ್ಟೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಎಂದು ಆಪರೇಷನ್ ಮಾಡಿದ್ದು, ಅಷ್ಟೊಂದು ದೊಡ್ಡ ಸಮಸ್ಯೆ ಏನಿಲ್ಲ ಎಂದು ಆಸ್ಪತ್ರೆಯ ಸಿಬ್ಬಂದಿ ತಿಳಿಸಿದ್ದಾರೆ. ಮತ್ತು ಆಪರೇಷನ್ ನಂತರ ವ್ಯಕ್ತಿ ಕೋಮಾ ಸ್ಥಿತಿಗೆ ಜಾರಿದ್ದಾರೆ. ಆದರೆ ವೈದ್ಯರು ಮಾತ್ರ ಪೇಷಂಟ್ ಕಂಡೀಷನ್ ಕುರಿತು ನಮಗೆ ತಿಳಿಸಿಲ್ಲ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಅಲ್ಲದೆ ವೈದ್ಯರು ಬರೆದ ಮೆಡಿಸನ್ ಸರಿಯಾಗಿ ಅರಿತುಕೊಳ್ಳದೆ ಮೆಡಿಕಲ್ನವರು ಎರಡು ಬಾರಿ ತಪ್ಪಾಗಿ ಮೆಡಿಸನ್ ಕೊಟ್ಟಿದ್ದು, ಔಷಧಿಗಳ ಹಿಂದೆ ತಿರುಗಿಸಿದ್ದೇವೆ. ಜೊತೆಗೆ ಮೆಡಿಕಲ್ ಬಿಲ್ಲು ಹತ್ತು ಸಾವಿರದಿಂದ ಐದು ಸಾವಿರ ಮಾಡಿದ್ದಾರೆ. ಆದರೆ ಹತ್ತರಿಂದ ಹದಿನೈದು ದಿನಗಳ ಕಳೆದರೂ ವೈದ್ಯರು ಪೇಷಂಟ್ ಕಂಡೀಷನ್ ಕುರಿತು ಮಾಹಿತಿ ತಿಳಿಸಿಲ್ಲ. ಆದರೆ ಲಕ್ಷ ಲಕ್ಷ ನಮ್ಮಿಂದ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಪೇಷಂಟ್ ಸತ್ತ ಮೇಲೆ ಎಂಆರ್ಐ ಸ್ಕ್ಯಾನ್ ಮಾಡಿಸಲು ತಿಳಿಸಲು ಔಷಧಿಗಳು ತರಲು ತಿಳಿಸಿದ್ದಾರೆ ಎಂದು ಗಂಭೀರವಾಗಿ ಆಸ್ಪತ್ರೆಯ ವಿರುದ್ಧ ಆರೋಪಿಸಿದ್ದಾರೆ. ಈ ಆಸ್ಪತ್ರೆಯಲ್ಲಿ ದೊಡ್ಡ ಹಗರಣ ನಡೆಯುತ್ತಿದೆ ಎಂದು ಆರೋಪಿಸಿ ಸತ್ತ ಶವ ಇಟ್ಟುಕೊಂಡು ಕುಟುಂಬಸ್ಥರೊಂದಿಗೆ ಸಮಾಜದ ಮುಖಂಡರು ಯುನೈಟೆಡ್ ಆಸ್ಪತ್ರೆಯ ಎದುರುಗಡೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಟುಂಬಸ್ಥರು ಮತ್ತು ಮುಖಂಡರು, ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ನೀಡಬೇಕು. ಜೊತೆಗೆ ಆಸ್ಪತ್ರೆಯ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಆಸ್ಪತ್ರೆ ಕೂಡಲೇ ಆಸ್ಪತ್ರೆ ಮುಚ್ಚುವಂತೆ ಆಗ್ರಹಿಸಿ ಜಿಲ್ಲಾ ಆಡಳಿತಕ್ಕೆ ಮನವಿ ಸಲ್ಲಿಸಿದರು.
ಸತ್ತ ಬಾಡಿನ ಅಲ್ಲಿಗೆ ಕ್ಯಾರಿ ಮಾಡಕ್ ಕಳ್ಸಿ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯುನೈಟೆಡ್ ಹಾಸ್ಪಿಟ್ಲು ಜನರ ಜೀವವನ್ನ ಕಾಪಾಡಬೇಕಾಗಿತ್ತು. ಇವತ್ತು ಜನರ ಜೀವವನ್ನ ಕಿತ್ತುಹೋಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಏನೋ ಒಬ್ಬ ಬ- ಸಾಮಾನ್ಯ ಅದು ಚೇರ್ ಮ್ಯಾಗಿಂದ ಬಿದ್ದಿರೋ ನೆಪಕ್ಕೆ ಇವತ್ತು ಬಂದು ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ ಸೊ ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡಲ್ಲಿ ಯುನೈಟೆಡ್ ಹಾಸ್ಪಿಟಲ್ ವೈಫಲ್ಯ. ಇವತ್ತು ಏನೋ ಡಾಕ್ಟರ್ ಕರೆಸಿ ಅಲ್ಲಿರ್ತಕ್ಕಂಥವ್ರು ಬೈತಾರೆ ಏನಂತಂದ್ರೆ, ಆಪರೇಷನ್ ಆದ ನಂತರ ಏನು ಸರಿಯಾಗಿರ್ತಕ್ಕಂಥ ಪೇಷಂಟ್ ಎರಡೇ ದಿನಕ್ಕೆ ಕೋಮಕ್ಕೆ ಹೋಗ್ತಾನೆ. ಸೊ ಅವರು ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಹಾಸ್ಪಿಟಲ್ ಇಲ್ಲಿ ಒಪ್ಪಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿದೆ. ಸೊ ಇವತ್ತು ನಾವು ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ, ಜನರ ಜೀವಕ್ಕೇನು ಬೆಲೆ ಇಲ್ವಾ? ಜನರ ಜೀವ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಇಂಥ ಹಾಸ್ಪಿಟಲ್ಗಳನ್ನ ಕೂಡಲೇ ಬಂದ್ ಮಾಡ್ಬೇಕು, ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ಬೇಕು. ಸೊ ಕೂಡಲೇ ಇಂಥ ನ್ಯಾಯ ಏನು ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು.
ಸೊಲ್ಲಾಪುರಕ್ಕೆ ಹೋಯ್ತೀವ್ರಿ ಅಂದೇವ್ರಿ. ಏ ನಾವೇ ಆರಾಮ್ ಮಾಡ್ತೀವಿ, ನಾವೇ ಆರಾಮ್ ಮಾಡ್ತೀವಿ ಅಂತ ಅಂದ್ ಅವ ಆಪರೇಷನ್ ಆಗಿ ನಾಲ್ಕು ದಿನಕ್ಕೆ ಫೇಲ್ ಆಗ್ಯಾನ್ರಿ. ಸುಮ್ನೆ ಸತ್ತು ಬಾಡಿಗೆ ಎಮ್ ಆರ್ ಸ್ಕ್ಯಾನಿಗೆ ಕಳ್ಸ್ಯಾರಿ, ಅಲ್ಲಿ ಕ್ಯಾನಿಗೆ ಕಳ್ಸ್ಯಾರಿ. ಅಲ್ಲಿ ಒಟ್ಟ ಒಳಗ್ ಬಿಟ್ಟಿಲ್ರಿ. ಬರೇ ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು, ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು. ಇಷ್ಟ ಮಾಡ್ಯಾರ ನೋಡ್ರಿ ಅವ್ರು. ಆರಾಮಿಲ್ಲ ಅಂದ್ರ ಮುಂದಕ್ಕೆ ಹೋಯ್ತೇವ್ ಅಂದೇವ್ರಿ. ನಾವೇ ಆರಾಮ್ ಮಾಡ್ತೀವಿ ಅಂತ ಕಿಸಿಂದ ಅಂದಾರ, ಅಂದ್ ಫೇಲ ಮಾಡ್ಯಾರಿ ಅವ್ರು.
ಅಂದ್ರೆ ಆಪರೇಷನ್ ಆದ್ಮೇಲೆ ಎಲ್ಲ ನಾರ್ಮಲ್ ಆಗಿತ್ತು. ನಾರ್ಮಲ್ ಆಗಿ ಸ್ವಲ್ಪ ಕ್ಲಿಯರ್ ಇದ್ದ. ಆದ್ರೆ ಏನದ, ಯಾ ಕಣ್ಣೇ ತೆರೆದಿಲ್ಲ.
ರಕ್ತ ಹೆಪ್ಪುಗಟ್ಟದ ಅಂತ ಕೇಸಿ ಹೇಳಿ ಮರ್ದಿವ್ಸ ರೀ ಬುಧವಾರ ಬಂದೀವಿ. ಹದಿನೈದು ದಿವಸ ಐತ್ರಿ ಬೇಸ್ತ. ಗುರುವಾರ ದಿನ ಆಪರೇಷನ್ ಮಾಡ್ಯಾರಿ. ಆಪರೇಷನ್ ಫೇಲ್ ಆಗ್ಯದ್ರಿ, ನೂರಕ್ ನೂರ್ ಫೇಲ್ ಆಗ್ಯದ್ರಿ. ಅವತ್ ಕಣ್ಣು ಮುಚ್ಚಿದವ್, ಇಲ್ಲಿ ತನಕ ಕಣ್ಣು ತೆರೆದಿಲ್ರಿ.